Hi friends, welcome back to Cu Jagan vlogs. Friends, ನಾನಿವತ್ತು ನಿಮಗೆ ಗೋಪಾಲಸ್ವಾಮಿ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಎರಡು ಸಾವಿರದ ಒಂಬತ್ತರಲ್ಲಿ ಗೋಪಾಲಸ್ವಾಮಿಯನ್ನು ಹಾಸನದ ಯಸಳೂರು ಭಾಗದಲ್ಲಿ ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿತಾರೆ. ತುಂಬ ಪುಂಡಾಟಿಕೆ ಮೆರೆಸಿದಂಥ ರೈತರ ಜಮೀನು ಹಾಗೂ ಇತರ ದಾಂಧಲೆಗಳನ್ನು ಮಾಡ್ತಿದ್ದಾಗ ಗೋಪಾಲಸ್ವಾಮಿಯನ್ನು ಕ್ಯಾಪ್ಚರ್ ಮಾಡಿ ನಮ್ಮ ಅಭಿಮನ್ಯು ಮತ್ತು ತಂಡ ಕ್ಯಾಪ್ಚರ್ ಮಾಡುತ್ತೆ. ಮಾಡಿ ತಂದು ಮೂರ್ಕಲ್ ಕ್ಯಾಂಪ್, ಆಗ ಮತ್ತಿಗೂಡು ಇರಲಿಲ್ಲ, ಮೂರ್ಕಲ್ ಕ್ಯಾಂಪಲ್ಲಿ ಪಳಗಿಸ್ತಾರೆ. ಇದನ್ನ ಪಳಗಿಸಿದಂಥ ಮಾತುರು ಅಂತ ಹೇಳಿದ್ರೆ ದಾಸ ಮತ್ತು ಸುನಿಲ್. ಸುನಿಲ್ ಯಾರು ಅಂತ ಹೇಳಿದ್ರೆ ನಮ್ಮ ಕೇಗುಡಿ ಗಜೇಂದ್ರದಲ್ಲಿ ಮಾವುತರಾಗಿ ಕೆಲಸ ನಿರ್ವಹಿಸ್ತಿದ್ದಾರಲ್ಲ, ಅವರೇ ಸುನಿಲ್. ಹಾಗೆ ಇಬ್ಬರಳು ಪಳಗಿಸ್ತಾರೆ. ಕ್ರಾಲಿಂದ ಹೊರ ತೆಗೆದ ಮೇಲೆ ಸುನೀಲ್ ಅವರು ಕೇಗುಡಿ ಕಡೆ ಹೋಗ್ತಾರೆ. ದಾಸರು ಒಬ್ಬರೇ ಆಗ್ತಾರೆ. ದಾಸ ಒಬ್ಬ ಆಗಿರುವಾಗ ಆಗ ಮೇನಕೆ ಆನೆಯಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದಂಥ ಮಾವುತ ಅಂತ ಹೇಳಿದ್ರೆ ಮೇನಕೆ ಗೋಪಾಲ. ಮೇನಕೆ ಗೋಪಾಲ ಅವರು ಬಂದು ನಮ್ಮ ದಾಸ ಅವರೊಟ್ಟಿಗೆ ಸೇರ್ಕೊಂಡಿರ್ತಾರೆ. ಹೀಗೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಗೋಪಾಲ ಸ್ವಾಮಿ ಅಚ್ಚುಕಟ್ಟಾಗಿ ಒಳ್ಳೆಯ ತರಬೇತಿಯನ್ನು ಕೊಟ್ಟು ಒಳ್ಳೆಯ ಆನೆಯಾಗಿರುತ್ತೆ. ಇದೇ ಸಂದರ್ಭದಲ್ಲಿ ನಮ್ಮ ದಾಸನವರನ್ನು ವರ್ಗಾವಣೆ ಮಾಡ್ತಾರೆ. ವರ್ಗಾವಣೆ ಮಾಡಿ ಲಕ್ಷ್ಮೀಶ ಆನೆಗೆ, ಲಕ್ಷ್ಮೀಶ ಆನೆ ಯಾವುದು ಅಂತ ಹೇಳಿದ್ರೆ ನಮ್ಮ ಸಿರೂರು ಮಠದಲ್ಲಿ ಈ ಕೆಲಸ ಮಾಡ್ತಿದ್ದಂಥ ಆನೆ. ಅಲ್ಲಿ ಮಾವುತರನ್ನು ಕೊಂದ ನಂತರ ಅದನ್ನು ಮತ್ತಿಗೂಡಿಗೆ ತಂದಿರ್ತಾರೆ. ಮತ್ತಿಗೂಡು ತಂದ ನಂತರ ಅದಕ್ಕೆ ತರಬೇತಿ ನೀಡಿ ಮತ್ತಿಗೂಡು ಕ್ಯಾಂಪಿಂದ ಕೊಳವಿಗೆ ಹೋಗಿರುತ್ತೆ. ಹೆಬ್ಬಳ ಕ್ಯಾಂಪ್ ಇತ್ತು, ಅಲ್ಲಿಗೆ ಹೋಗಿರುತ್ತೆ. ಇದೇ ಸಂದರ್ಭದಲ್ಲಿ ದಾಸನವ್ರನ್ನ ಆನೆಗೆ ಮಾವುತನಾಗಿ ಕಳಿಸ್ತಾರೆ. ಮೇನಕೆ ಗೋಪಾಲ ಅವರೊಟ್ಟಿಗೆ ಬಂದು ಆಗ ಸೃಜನ್ ಸೃಜನ್ ಸೇರಿಕೊಳ್ತಾರೆ. ಸೃಜನ್ ಅವರು ಸಹ ಕೆಲಸ ಮಾಡ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಇವರಿಗೆ ಮೇನಕೆ ಗೋಪಾಲ ಅವರಿಗೆ ಪ್ರಮೋಷನ್ ಆಗುತ್ತೆ. ಪ್ರಮೋಷನ್ ಆದ ನಂತರ ಮೇನಕೆ ಗೋಪಾಲ ಅವರು ಜಮೇದಾರಾಗಿ ಮತ್ತಿಗೂಡು ಕ್ಯಾಂಪಿಗೆ ಬರ್ತಾರೆ. ಆನಂತರ ಗೋಪಾಲ ಸ್ವಾಮಿ ಒಟ್ಟಿಗೆ ಸೇರಿಕೊಳ್ಳೋದು, ಸೃಜನ್ ಒಟ್ಟಿಗೆ ಸೇರಿಕೊಳ್ಳುವಂಥ ಮಾವುತ ಕಾವಡಿ ಹೆಸರು ಬಂದು ಸಂಜು ಆಲಿಯಾಸ್ ಮಂಜು. ಸಂಜು ಆಲಿಯಾಸ್ ಮಂಜು ಅಂತೇಳಿ ಸೇರಿಕೊಂಡು ಇಬ್ಬರು ಕೆಲಸ ಮಾಡ್ತಾ ಇರ್ತಾರೆ. ಇದರ ನಡುವೆ ಲಕ್ಷ್ಮೀಶದಲ್ಲಿ ಕೆಲಸ ಮಾಡ್ತಿದ್ದಂಥ ದಾಸನವರು ಹಠಾತ್ತಾಗಿ ನಿಧನ ಹೊಂದ್ತಾರೆ. ಮತ್ತು ಈ ಈ ಇಬ್ಬರು ಆನೆಗಳನ್ನ ಆನೆನ ಅಚ್ಚುಕಟ್ಟಾಗಿ ನೋಡ್ಕೊಂಡಿರ್ತಾರೆ. ಇದೇ ಸಂದರ್ಭದಲ್ಲಿ ಗೋಪಾಲ ಸ್ವಾಮಿಗೆ ಮದ ಇರುತ್ತೆ. ಮತ್ತಿಗೂಡು ಕ್ಯಾಂಪಲ್ಲಿ ಇದ್ದಂಥ ಗೋಪಾಲ ಸ್ವಾಮಿಯು ಹಾಗೂ ಅಭಿಮನ್ಯು ಎರಡಕ್ಕೂ ಮದ ಬರುವ ಕಾರಣ ಗೋಪಾಲ ಸ್ವಾಮಿಯನ್ನು ಭೀಮನಕಟ್ಟೆ ಕಡೆ ಹಾಗೆ ವರ್ಗಾಯಿಸ್ತಾರೆ. ಇವರು ಹುಡುಗರು, ನಮ್ಮ ಮಾವುತ ಹುಡುಗರು ಬಂದು ಈ ಆನೆಯನ್ನು ಮೇಯ್ಲಿಕ್ಕೆ ಅಂತ ಕಾಡಿಗೆ ಬಿಟ್ಟಿರ್ತಾರೆ. ಇದೇ ಸಂದರ್ಭದಲ್ಲಿ ಒಂದು ಹೆಣ್ಣಾನೆ ಕೂಗುತ್ತೆ. ಕೂಗಿದಾಗ ಮದದಲ್ಲಿದ್ದ ಗೋಪಾಲ ಸ್ವಾಮಿ ಕೂಗುತ್ತೆ. ಈ ಸಂದರ್ಭದಲ್ಲಿ ಹೆಣ್ಣಾನೆ ಗೋಪಾಲ ಸ್ವಾಮಿ ಇರೋ ಕಡೆ ಬರುತ್ತೆ. ಬರುತ್ತಿರ್ಬೇಕಾದ್ರೆ ಅದರ ಹಿಂದೆಯೇ ಮತ್ತೊಂದು ಮದ ಬಂದಂಥ ಆನೆ ಅಂತ ಹೇಳಿದ್ರೆ ಅದು ಕಾಡಾನೆ ಅಯ್ಯಪ್ಪ. ಅದು ವೀರನಹೊಸಳ್ಳಿ ಭಾಗದ ಆನೆ, ದೈತ್ಯ ಆನೆ.
ಏನಾಗುತ್ತೆ ಅಂತ ಹೇಳಿದ್ರೆ, ಗೋಪಾಲ ಸ್ವಾಮಿಗೆ ಮದ, ಹೆಣ್ಣಾನೆಗೆ ಮದ, ಅದೇ ರೀತಿ ಅಯ್ಯಪ್ಪನಿಗೂ ಮದ. ಗೋಪಾಲ ಸ್ವಾಮಿ ಹೆಚ್ಚು ಮದ ಇದ್ದ ಕಾರಣ ಕಾಲಿಗೆ ಬೇಡಿ ಇತ್ತು. ಬೇಡಿ ಸಂದರ್ಭದಲ್ಲಿ ಎರಡಕ್ಕೂ ಫೈಟ್ ಆಗುತ್ತೆ. ಫೈಟಾಗಿ ಏಟು ಎದುರೇಟು ಭಾರಿ ಜೋರಾಗಿ ನಡೆಯುತ್ತೆ. ದುರದೃಷ್ಟವತ್ ಗೋಪಾಲ ಸ್ವಾಮಿ ಕಾಲಲ್ಲಿ ಬೇಡಿ ಇದ್ದಿದ್ದರಿಂದ, ಮದ ಬಂದಿದ್ದ ಕಾರಣ ಬೇಡಿ ಹಾಕಿರ್ತಾರಲ್ವ, ಬೇಡಿ ಹಾಕಿದ್ರಿಂದ ಗೋಪಾಲ ಸ್ವಾಮಿ ಕೆರೆ ಏರಿ ಮೇಲೆ ಹತ್ತಿದೆ. ಹತ್ತಿದಂಥ ಸಂದರ್ಭದಲ್ಲಿ ಹಿಂದುಗಡೆಯಿಂದ ಬಂದಂಥ ಅಯ್ಯಪ್ಪ ಆನೆ ಗೋಪಾಲ ಸ್ವಾಮಿಗೆ ಕಾಲಿಗೆ ಸರಿಯಾಗಿ ತಿವಿ ತಿವಿಯಬಾರದಂಥ ಜಾಗ ತಿವಿತೆ, ಮೂಳೆಗಳೆಲ್ಲ ಒಡೆದೋಗುತ್ತೆ. ಇದರಿಂದ
ಇಲ್ಲಿ ಮಾಡ್ತಾನೆ ಬರ್ತಾನೆ ಬರ್ತಾನೆ ಬರ್ತಾನೆ.
ನೋವಿನಲ್ಲಿ ಗೋಪಾಲ ಸ್ವಾಮಿ ಪ್ರಾಣ ಬಿಡುತ್ತೆ. ಗೋಪಾಲ ಸ್ವಾಮಿ ದಸರಾದಲ್ಲಿ
ಇಲ್ಲ ಇಲ್ಲ, ಟ್ವೆಂಟಿ ಫೈವ್
ಭಾಗಿಯಾಗಿದ್ದಾನೆ. ಅದೇ ರೀತಿ ಈ ಫೈಟ್ ನಡೆದಂಥ ಸಂದರ್ಭ ಗೋಪಾಲ ಸ್ವಾಮಿ ಕಾಲಲ್ಲಿ ಬೇಡಿ ಏನಾದರೂ ಗೋಪಾಲ ಸ್ವಾಮಿಗೆ ಯಾವ ಲೆಕ್ಕಕ್ಕೂ ಇಲ್ಲದಂಥ ಆನೆ, ಅಂಥ ದೈತ್ಯ ಗೋಪಾಲ ಸ್ವಾಮಿ. ಅದರ ಅದೃಷ್ಟ ಚೆನ್ನಾಗಿತ್ತು ಕಾಡಾನೆದು. ಅದರಿಂದ ಗೋಪಾಲ ಸ್ವಾಮಿನ ಕಳ್ಕೊಳ್ಳುವಂಥ ಘಟನೆ ದುರ್ಘಟನೆ ನಡೆದಿದೆ.
ಇಲ್ಲಿ ಇಲ್ಲಿ ಇದು ಪ್ಯಾರಲಲ್ ಬರಲಿ. ಓಕೆ.
ಇದೇ ಸಂದರ್ಭದಲ್ಲಿ ದಸರಾದಲ್ಲೂ ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮ ಗೋಪಾಲ ಸ್ವಾಮಿ ಭಾಗಿಯಾಗ್ತಾನೆ. ಬಾಕಿ ಶ್ರೀರಂಗಪಟ್ಟಣ ದಸರಾದಲ್ಲಿ ಅಂಬಾರಿ ಬರ್ತಾನೆ. ಅಂಬಾರಿ ಬರ್ತಂಥ ಸಂದರ್ಭದಲ್ಲಿ ಸ್ವಲ್ಪ ವಿಚಲಿತನುಗೊಳ್ಳುತ್ತಾನೆ. ಪಟಾಕಿ ಸೌಂಡಿಗೆ ಸ್ವಲ್ಪ ಗಾಬರಿ ಆಗಿ ಅಡ್ಡದಿಡ್ಡಿ ಓಡುತ್ತಾನೆ. ಅದೇ ರೀತಿ ತುಂಬ ಚೆನ್ನಾಗಿ ಮತ್ತೆ ಮತ್ತೆ ದಸರಾಕ್ಕೆ ಹೋಗಿ ಏನು ಹೋಗ್ತಿದ್ದಂಥ ಸಂದರ್ಭದಲ್ಲಿ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಯಿತು. ಕುಮ್ಕಿ ಕಾರ್ಯಾಚರಣೆಗೆ ಗೋಪಾಲ ಸ್ವಾಮಿಯನ್ನು ಬಳಸ್ತಿದ್ದರು. ಅದೇ ರೀತಿ ಶ್ರೀರಂಗಪಟ್ಟಣದ ಅಂಬಾರಿನೂ ಹೊರ್ತಾನೆ ಇತ್ತು. ಮುಂಬರುವ ದಿನಗಳಲ್ಲಿ ಅಂಬಾರಿ ಆನೆ ಗೋಪಾಲ ಸ್ವಾಮಿ ಅಂತೇಳಿ ಹೇಳ್ತಾ ಇದ್ರು. ಗೋಪಾಲ ಸ್ವಾಮಿಗಾದ್ರೆ ಒಂದು ವೀಕ್ನೆಸ್ ಅಂತಿದ್ರೆ ಆತನ ಮೇಲೆ ಭಾರ ಹಾಕುವಾಗ ಒಂದು ಸ್ವಲ್ಪ ವಿಚ್ ವಿಚಲಿತನ ಇದ್ದಿದ್ದ. ಏನು ನನ್ನ ಮೇಲೆ ಭಾರ ಹಾಕೋದು ಅಂತ ಈ ಲೆಕ್ಕದಲ್ಲಿ ಒಳ್ಳೆಯ ಆನೆನೇ, ಏನೋ ಅವನಿಗೆ ಭಾರ ಹಾಕೋದು ಅಷ್ಟು ಖುಷಿ ಆಗ್ತಿರ್ಲಿಲ್ಲ. ಮತ್ತೆ ಮತ್ತೆ ಎಲ್ಲದಕ್ಕೂ ಅಭ್ಯಾಸ ಆಗಿ ಮರಳು ಓಟ ತಾಲೀಮು ಎಲ್ಲದರಲ್ಲೂ ಭಾಗವಹಿಸುತ್ತಿದ್ದ. ಭಾಗವಹಿಸಿ ಒಳ್ಳೆಯ ಹೆಸರನ್ನು ಪಡೆದಿದ್ದ. ಮುಂದಿನ ದಿನಗಳಲ್ಲಿ ಅಂಬಾರಿ ಆನೆನೇ ಗೋಪಾಲ ಸ್ವಾಮಿ ಅಂತ ಎಲ್ಲರೂ ಹೇಳ್ತಿದ್ರು. ಗೋಪಾಲ ಸ್ವಾಮಿನ ಅಂಬಾರಿ ಆನೆಯಾಗಿ ನೋಡಲಿಕ್ಕೆ ನಮಗೆ ಆಗಲೇ ಇಲ್ಲ. ಇನ್ನೊಂದು ಫ್ರೆಂಡ್ಸ್ ಹೇಳೋದೇನು ಅಂತಂದರೆ, ನಾವು ಯಾವಾಗಲೂ ತುಂಬ ಏನು ಇಷ್ಟಪಡ್ತೀವಿ, ಇದು ಈ ಥರ ಆಗುತ್ತೆ ಆಗುತ್ತೆ ಇದು ಮುಂದೆ ಈ ಥರದ್ದೆಲ್ಲ ಆಗುತ್ತೆ, ಇದು ಅಂಬಾರಿ ಬರುತ್ತೆ, ಮತ್ತೊಂದು ಯಾವುದು ಆಸೆ ಇಟ್ಕೊಂಡಿರ್ತೀವಿ ಅದು ನಮ್ಮ ಕೈಗೆ ಎಟ್ಕೋದಿಲ್ಲ. ಎಕ್ಸಾಂಪಲ್, ನಾವು ದ್ರೋಣನ ದ್ರೋಣ ಟು ನೋಡಿ, ಅದನ್ನು ಅಂಬಾರಿ ಆನೆ ಅಂಬಾರಿ ಆನೆ ಅಂತ ತಿಳ್ಕೊಂಡಿದ್ದು ತುಂಬ ಖುಷಿಪಟ್ಟು, ಅದೇ ರೀತಿ ಗೋಪಾಲ ಸ್ವಾಮಿನ ಅಂಬಾರಿ ಬರುತ್ತೆ ಅಂತ ತಿಳ್ಕೊ ಆಸೆಪಟ್ಟು ಆ ದೇವರು ಆ ಭಾಗ್ಯ ಸಿಗಲೇ ಇಲ್ಲ. ಈ ಎರಡನ್ನೂ ನಮ್ಮ ಕೈಯಿಂದ ಕಿತ್ಕೊಂಡ. ಇದೇ ರೀತಿ ಅಂಬಾರಿ ಅಭಿಮನ್ಯುವಿನ ಕಾಲದ ನಂತರ ಗೋಪಾಲ ಸ್ವಾಮಿನ ಅಂಬಾರಿ ಬರಬೇಕಿತ್ತು. ಇಲ್ಲ ದ್ರೋಣ ಟು ಅದು ಒಂದಿತ್ತು, ಅದು ಬರ್ತಿತ್ತು.
ಈ ಥರದಲ್ಲಿ ನಾವು ಏನು ಆಸೆ ಪಟ್ಕೊಂಡಿರ್ತೀವಿ, ಹೆಚ್ಚು ಆಸೆ ಪಟ್ಟಿರ್ತೀವಿ, ದೇವರು ಅದನ್ನ ಉಳಿಸಲ್ಲ. ನಾವು ಇನ್ನು ಮುಂದಾದರೂ ಅಷ್ಟೇ, ಈ ಆನೆ ಅಂಬಾರಿ ಬರುತ್ತೆ, ಆ ಆನೆ ಅಂಬಾರಿ ಬರುತ್ತೆ, ಬೇಡ, ಕಾಂಪಿಟೇಷನ್ ಬೇಡ, ನಾವು ಹೇಳೋದು ಬೇಡ. ಅದಾದ ಸಂದರ್ಭ ಬಂದಾಗ ಅದದು ಆನೆಗಳಿಗೆ ಆ ದೇವರೇ ಅವಕ್ಕೆ ಒಂದು ಭಾಗ್ಯ ಕೊಡ್ತಾನೆ. ಆ ಭಾಗ್ಯ ಕೊಟ್ಟಾಗ ಅವುಗಳ ಅಂಬಾರಿ ಬರಲಿ. ನಾವೇನು ಒಂದರ ಮೇಲೆ ಜಾಸ್ತಿ ಈ ಪ್ರೀತಿ ಆಸೆ ಇಟ್ಟಿರ್ತೀವಿ, ಆ ಆಸೆ ಪ್ರೀತಿಗೆ ನಾವುಗಳು ನಮಗೆ ಗೀಟಲ್ಲ, ಅದು ತುಂಬ ಬೇಜಾರಾಗುತ್ತೆ. ಇದನ್ನು ಹೇಳ್ಬಾರ್ದು, ಹೇಳ್ತಾ ಇದ್ದೇನೆ. ಆದ್ರೂ ಎರಡು ಆನೆಗಳು ಅಮೂಲ್ಯ ರತ್ನಗಳಿದ್ದಾಗಿದ್ದು, ಆ ದ್ರೋಣ ಅಂತೂ ಹೇಳೋದೇ ಬೇಡ, ಹೈಯೆಸ್ಟ್ ಸ್ಪೀಡ್ ವಾಕರ್ ರೆಕಾರ್ಡ್ ಇದೆ ಅದರದ್ದು, ಮೈಸೂರು ದಸರಾದಲ್ಲಿ ಭಾಗವಹಿಸಿದಂಥ ಮರಳು ಮುಟ್ಟೆ ತಾಲೀಮಿನಲ್ಲಿ. ಅದೇ ರೀತಿ ಇದು ಗೋಪಾಲಸ್ವಾಮಿ ಸ್ಟೋರಿ. ಗೋಪಾಲಸ್ವಾಮಿ ಯಾವುದೇ ಆನೆಗಳಿಗೆ ಎದು ಎದುರ್ದಿಲ್ಲ, ಎದುರೋದಂತ ಮದ ಬಂದಾಗ ಯಾವುದೇ ಆನೆ ಆಗಲಿ, ಈಗ ಅಭಿಮನ್ಯುಗೆ ಮದ ಇಲ್ಲ ಅಂತಂದ್ರೆ ಬೇರೆ ಆನೆಗೆ ಎದುರುತ್ತದೆ ಅಭಿಮನ್ಯು, ಅಭಿಮನ್ಯುಗೆ ಮದ ಇದೆ ಅಂತಂದ್ರೆ ಇತರ ಆನೆಗಳು ಎದುರುತ್ತೆ. ಇದು ಪ್ರಕೃತಿ ನಿಯಮ. ಅದು ಯಾರು ಏನು ಈಗ ಅಭಿಮನ್ಯು ಅರ್ಜುನ ಯಾವುದೇ ಆನೆಗೆ ಎದುರೋದಿಲ್ಲ ಅಂತಲ್ಲ, ಮುಖ ಕೊಟ್ಟು ನಿಲ್ಲುತ್ತೆ, ಅದರ ಭಯ ಅಂತ ಹೇಳೋದು ಇದ್ದೇ ಇರುತ್ತೆ. ಮಾವುತ ಇರೋದ್ರಿಂದ ಅವು ಧೈರ್ಯವಾಗಿ ನಿಲ್ತಾರೆ. ಮಾವುತ ಇಲ್ಲ ಅಂತಾರೆ ಎಲ್ಲ ಆನೆಗಳು ಮದ ಬಂದ ಅಪೋಸಿಟಲ್ಲಿ ಮದ ಬಂದಂಥ ಆನೆ ಇದ್ದಾಗ ಇವುಗಳಿಗೆ ಮದ ಇಲ್ಲ ಅಂತ ಹೇಳಿದ್ರೆ ಓಡುತ್ತೆ, ಎಲ್ಲ ಇರುತ್ತೆ. ಗೋಪಾಲ ಸ್ವಾಮಿ ಒಳ್ಳೆಯ ಫೈಟ್ರು ಕೂಡ, ಒಳ್ಳೆಯ ತಾಕತ್ತಿದ್ದಂತಾನೆ. ಈಗ ಸರಿ ಸುಮಾರು ಒಂದು ನಲ್ವತ್ನಾಲ್ಕು ನಲ್ವತ್ತೈದು ವರ್ಷ ವಯಸ್ಸಾಗ್ತಿತ್ತೇನೋ, ಅಥವಾ ಹನ್ನೆರಡು ವರ್ಷಗಳ ಕಾಲ ದಸರಾದಲ್ಲಿ, ಹದಿಮೂರು ವರ್ಷಗಳ ಕಾಲ ದಸರಾದಲ್ಲಿ ಭಾಗವಹಿಸಿದ್ದೇನೆ ಅಂತ ಮಾಹಿತಿ ಇತ್ತು. ಓಕೆ ಫ್ರೆಂಡ್ಸ್, ಮತ್ತು ಗೋಪಾಲ ಸ್ವಾಮಿ ಬಗ್ಗೆ ಹೆಚ್ಚು ತಿಳಿದ್ರೆ ಹೇಳ್ತೀನಿ ನೋಡಿ. ಅಪರೂಪದ ವಿಡಿಯೋ ಕ್ಲಿಪ್ಪಿಂಗ್ಗಳಿದು ಗೋಪಾಲ ಸ್ವಾಮಿದು, ನೋಡಿ ಸಂತೋಷ ಪಡಿ. ಏನು ಮಾಡೋದು, ವಿಡಿಯೋದಲ್ಲಿ ನೋಡುವಂಥ ಪರಿಸ್ಥಿತಿ. ಗೋಪಾಲ ಸ್ವಾಮಿ ಇದ್ದಿದ್ರೆ ಮುಂಬರುವ ವರ್ಷಗಳಿಂದನೋ ಇಲ್ಲ ಆಚೆ ವರ್ಷದ ಅದರ ಆಚೆ ವರ್ಷದಿಂದನೋ ಅಂಬಾರಿ ಬರುವಂಥ ಎಲ್ಲ ಯೋಗವೂ ಇತ್ತು. ನಮ್ಮ ದುರದೃಷ್ಟ ಗೋಪಾಲ ಸ್ವಾಮಿನ ಕಳ್ಕೊಂಡಿದ್ದೀವಿ. Okay friends, thank you.